ಬೆಂಗಳೂರಲ್ಲಿ ಯಾರದ್ದೋ ಆಸ್ತಿ ಇನ್ಯಾರಿಗೋ ಮಾರೋದು ಒಂದು ದಂಧೆ. ಈ ದಂಧೆಯಲ್ಲಿ ಪಾಲಿಕೆ ಅಧಿಕಾರಿಗಳೇ ಭಾಗಿಯಾಗಿದ್ದಾರೆ ಅನ್ನೋ ಆರೋಪ ಬಂದಿದೆ. ಭ್ರಷ್ಟ ಅಧಿಕಾರಿಗಳು ಮಾಡಿರೋ ಐನಾತಿ ಕೆಲಸ ಏನ್ ಗೊತ್ತಾ? ಬನ್ನಿ ನೋಡೋಣ.
ಜವಾಬ್ದಾರಿಯುತ ಅಧಿಕಾರಿ ಆಗ್ಬಿಟ್ಟು ಆ ಪ್ರಕರಣದ ಬಗ್ಗೆ ತನಿಖೆ ಮಾಡ್ಬೇಕೇ ಬಿಟ್ಬಿಟ್ಟು ಈಗ ಕಂಪ್ಲೇಂಟಿಯನ್ನೇ A2 ಮಾಡ್ಬಿಟ್ಟು ಪೊಲೀಸರನ್ನು ಕಳ್ಸ್ಕೊಡೋದು.
ನೋಡಿ, JC ಖುದ್ದಾಗಿ ಸರ್, ಇವರಿಬ್ರು ಚೇಂಬರ್ ಅಲ್ಲಿ ಇರ್ತಾರೆ.
JCB ಅವ್ರು ಇಬ್ರು ಸೇರ್ಕೊಂಡು 5 ಲಕ್ಷ ಕೊಡ್ತೀವಿ ಅಂತಾರೆ, ಕೆಲಸ ಅಲ್ಲೇ ಸ್ಟಾಪ್ ಮಾಡಿ ಕಂಪ್ಲೇಂಟ್ ಅಂತಾರೆ.
ನಾವೇ ಖುದ್ದಾಗಿ ಹೋಗಿ ಇವ್ರ ಚೇಂಬರ್ ಅಲ್ಲಿ ಕುತ್ಕೊಂಡು ಕಂಪ್ಲೇಂಟ್ ಕೊಡ್ತೀವಿ.
27 ಕಂಪ್ಲೇಂಟ್ ಕೊಡ್ತೀವಿ.
ಇವ್ರು ಹೋಗಿ ಇವಾಗ ಏಟು ನಮ್ಮನ್ನೇ ಮಾಡಿರ್ತಾರೆ.
ದುಡ್ಡು ಡಿಮ್ಯಾಂಡ್ ಮಾಡಿದಾರಂತೆ.
ತನಿಖೆ ಮಾಡ್ಬೇಕಾ, ಇವ್ರು ನಮ್ಮ ವಿರುದ್ಧ ಕಂಪ್ಲೇಂಟ್ ಕೊಡ್ಬೇಕಾ? ಭ್ರಷ್ಟಾಚಾರ ಮಾಡಿರೋರ್ನ ಎಲ್ಲರೂ ಸೇಫ್ ಮಾಡಿದ್ದಾರೆ ಇವ್ರು ಇವಾಗ.
ಈ ದೃಶ್ಯಗಳಲ್ಲಿ ಅಧಿಕಾರಿಯೇ 5 ಲಕ್ಷ ಹಣವನ್ನ ಆಫರ್ ಮಾಡಿರೋ ಬಗ್ಗೆ ಸಾಮಾಜಿಕ ಕಾರ್ಯಕರ್ತರು ಪಾಲಿಕೆ ಕಚೇರಿಯಲ್ಲಿ ಹೇಳಿದ್ದಾರೆ. ಕೇಂದ್ರ ಕಚೇರಿಯಲ್ಲಿ ಕಂದಾಯ ವಿಭಾಗದ ಸ್ಪೆಷಲ್ ಕಮಿಷನರ್ ಮೌನೇಶ್ ಮೌದ್ಗಿಲ್ ಅವರ ಎದುರಲ್ಲೇ ಅಧಿಕಾರಿಗಳ ಕರ್ಮಕಾಂಡ ಬಿಚ್ಚಿಟ್ಟಿದ್ದಾರೆ.
ನೀವುಗಳೇ ಸರ್ಕಾರ ಹಗರಣ ಮಾಡ್ತೀರಾ, ನಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತೀರಾ?
ನಿಮ್ಮ ಮೇಲೆ FIR.
ನನ್ನ ಮೇಲೆ FIR ಮಾಡಿದ್ದಾರೆ ಸರ್.
ಹೌದು ಹೌದು,
ಮನೆ ತಗೊಂಬಂದು ಲೇಡೀಸ್ಗೆಲ್ಲ ಎದುರಿಸ್ತಾರೆ ಸರ್ ಬಂದು.
ನಿಮ್ಮ ಮೇಲೆ ತಪ್ಪು FIR ಯಾರು ಮಾಡಿದ್ದಾರೆ ಅದ್ರ ಮೇಲೆ ಅವರಿಗೆ ಕಾನೂನು ಪ್ರಕಾರ
ಇವರೇ ಸರ್ ಮಾಡಿರೋದು. ಇವ್ರಿಗೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದು, ಇವರು ಜೆಸಿನೇ ಕಂಪ್ಲೇಂಟ್ ಮಾಡಿರೋದು.
ಕಂಪ್ಲೇಂಟ್ ಕೊಟ್ಟು ಇಷ್ಟ ಮಾಡಿದ್ದಾರೆ ಸರ್.
ಕೇಳಿ ಕೇಳಿಯಪ್ಪ, ನಾ ಕೇಳಿಯಪ್ಪ, ಯಾರು
ಇದೇ ಡಿಸಿಗೆ ನಾವೇ ಕೊಟ್ಟಿರೋದು ಕಂಪ್ಲೇಂಟು.
ಅಲ್ಲ ಸರ್, ವಿಸಲ್ ಬ್ಲೋವರ್ಸ್ ಗಳಿಗೆ ರಕ್ಷಣೆ ಇಲ್ಲ ಅಂದ್ರೆ ಹೇಗೆ ಸರ್?
ಈ ಕೇಸ್ ಬಗ್ಗೆ ಚಿಕ್ಕದಾಗಿ ಹೇಳ್ತೀವಿ ನೋಡಿ. ಒಂದು ತಿಂಗಳ ಅವಧಿಯಲ್ಲಿ ನೂರಾರು ಸ್ವತ್ತುಗಳಿಗೆ ಅಕ್ರಮವಾಗಿ ಏಖಾತಾ ಮಾಡಿಕೊಟ್ಟಿದ್ದಾರೆ. ಇದರಿಂದ ಸರ್ಕಾರಕ್ಕೆ ಬರಬೇಕಿದ್ದ ಕೋಟಿ ಕೋಟಿ ಆದಾಯ ಕೈತಪ್ಪಿದೆ ಅನ್ನೋದು ಸಾಮಾಜಿಕ ಕಾರ್ಯಕರ್ತರ ಆರೋಪ.
ಕೆಂಗೇರಿ ಸಬ್ ಡಿವಿಷನ್ 198 ವಾರ್ಡಲ್ಲಿ, ಪಟ್ಟಣಗೆರೆ ವಾರ್ಡ್ ಅಂತ ಇದೆ, ಪಟ್ಟಣಗೆರೆ ವಾರ್ಡಲ್ಲಿ ಅದರಲ್ಲಿ ಸುಮಾರು ಹತ್ತಾರು ಕೋಟಿ ನಷ್ಟ ಮಾಡಿದ್ದಾರೆ.
ಕ್ಯಾಮ್ರಾ ಕಡೆ ನೋಡಿ.
BBMP ಹತ್ತಾರು ಕೋಟಿ ನಷ್ಟ ಮಾಡಿದ್ದಾರೆ. ನಾನು ಇವ್ರ ವಿರುದ್ಧ ಏಕಾತ ಅಕ್ರಮವಾಗಿ ಏಕಾತ ಮಾಡೋರೆ ಅಂತ ಕಮಿಷನರ್ BBMP ಕಮಿಷನರ್ಗೆ, ಮಧುಗಿರಿ ಸಾಹೇಬ್ರಿಗೆ, ಜಂಟಿ ಆಯುಕ್ತರಿಗೆ ಎಲ್ಲರಿಗೂ ಕಂಪ್ಲೇಂಟ್ ಕೊಟ್ಟೆ ನಾನು. ಕಂಪ್ಲೇಂಟ್ ಅಜಯ್ ಅವರು ಕುಂಡಿಸ್ಕೊಂಡು ನೀವೇನು ಇದನ್ನ ಕಂಪ್ಲೇಂಟ್ ಕೊಡೋಕೆ ಹೋಗ್ಬಿಡಿ, ನಿಮ್ಗೆ 5 ಲಕ್ಷ ಕೊಡ್ತೀನಿ ಅಂದ್ಬಿಟ್ಟು DC ಮತ್ತು JC ಇಬ್ಬರು ಕುಂತ್ಕೊಂಡು ನಮಗೆ ದುಡ್ಡು ಆಮಿಷ ಕೊಟ್ಟರು.
ನಿಮಗೆ ದುಡ್ಡು ಕೊಡ್ತೀವಿ,
ಈ ಅಕ್ರಮದ ಬಗ್ಗೆ ಪ್ರಶ್ನೆ ಮಾಡಲು ಹೋದ್ರೆ 5 ಲಕ್ಷ ಕೊಡ್ತೀವಿ, ಈ ಕೇಸ್ ಕೈಬಿಡಿ ಅಂತ ಅಧಿಕಾರಿಗಳೇ ಡೀಲ್ ಮಾಡಿದ್ರಂತೆ. ಅಧಿಕಾರಿಗಳ ಆಫರ್ ಒಪ್ಪಿಕೊಳ್ಳದೆ ಮೇಲಾಧಿಕಾರಿಗಳಿಗೆ ದೂರು ನೀಡಿದ್ಕೆ ಕುಪಿತಗೊಂಡ ಅಧಿಕಾರಿಗಳು ಪೊಲೀಸ್ ಠಾಣೆಗೆ ದೂರು ನೀಡಿ ಮನೆ ಬಳಿಗೆ ಪೊಲೀಸರನ್ನು ಕಳುಹಿಸಿ ಬೆದರಿಸುವ ಕೆಲಸ ಮಾಡಿದ್ದಾರಂತೆ. ಆರೋಪ ಹೊತ್ತ ಅಧಿಕಾರಿ ಅಬ್ದುಲ್ ರಬ್ ಎದುರಲ್ಲೇ ಸಾಮಾಜಿಕ ಕಾರ್ಯಕರ್ತರು ಚಾಟಿ ಬೀಸಿದ್ದಾರೆ.
ನಿಮ್ಮ ಮೇಲೆ FIR.
ನನ್ನ ಮೇಲೆ FIR ಮಾಡಿದ್ದಾರೆ ಸರ್.
ಹೌದು ಹೌದು, ಇವರೇ ಸರ್ ಮಾಡಿರೋದು. ಇವ್ರಿಗೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದು, ಇವರು ಜೆಸಿನೇ ಕಂಪ್ಲೇಂಟ್ ಮಾಡಿರೋದು.
ಕಂಪ್ಲೇಂಟ್ ಕೊಟ್ಟು ಇಷ್ಟ ಮಾಡಿದ್ದಾರೆ ಸರ್.
ಕೇಳಿ ಕೇಳಿಯಪ್ಪ, ನಾ ಕೇಳಿಯಪ್ಪ, ಯಾರು.
ಇದೇ ಡಿಸಿಗೆ ನಾವೇ ಕೊಟ್ಟಿರೋದು ಕಂಪ್ಲೇಂಟು.
ಅಲ್ಲ ಸರ್, ವಿಸಲ್ ಬ್ಲೋವರ್ಸ್ ಗಳಿಗೆ ರಕ್ಷಣೆ ಇಲ್ಲ ಅಂದ್ರೆ ಹೇಗೆ ಸರ್?
ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕೆಂಗೇರಿ ಉಪವಿಭಾಗಕ್ಕೆ ಸೇರಿದ ಹೆಮ್ಮಿಗೆಪುರ ವಾರ್ಡ್ನಲ್ಲಿ 2024ರ ಫೆಬ್ರವರಿಯಲ್ಲಿ 200 ಸ್ವತ್ತುಗಳಿಗೆ ನಕಲಿ ಏಖಾತಾ ಮಾಡಿಕೊಡಲಾಗಿದೆ.
ಜಂಟಿ ಆಯುಕ್ತರಾದ ಅಜಯ್ ಅವರು ಮತ್ತು DC ಆದ ಅಬ್ದುಲ್ ರಬ್ ಅವರು ಮತ್ತು RO Basavaraj Magi ಮತ್ತು ERO Devaraju ಇವರೆಲ್ಲ ಶಾಮೀಲಾಗವ್ರೆ. ಇವೆಲ್ಲ ತನಿಖೆ ಮಾಡಿದ್ರೆ ಫುಲ್ ಎಲ್ಲ ಬಯಲಿಗೆ ಬರುತ್ತೆ. ಹತ್ತಾರು ಕೋಟಿ BBMPಗೆ ನಷ್ಟ ಮಾಡೋರು ಇವರು.
ಏನು ಅಕ್ರಮ ಮಾಡಿದ್ದಾರೆ? ಖಾಸಗಿ ಬಡಾವಣೆ ಬಿಡಿ ನಿವೇಶನಕ್ಕೆ ಖಾತೆ ಮಾಡಲು ಕಾನೂನಲ್ಲಿ ಅವಕಾಶವಿಲ್ಲ. 200 ಸ್ವತ್ತುಗಳ ಖಾತಾಗೆ ಸಂಬಂಧಿಸಿದ ಮಾಲೀಕರು ಅರ್ಜಿ ಸಲ್ಲಿಸಿಲ್ಲ. ಖಾತಾಗೂ ಮೊದಲು ಕಂದಾಯ ಪರಿವೀಕ್ಷಕರು ಅಂದ್ರೆ ಆರ್ಐ ವರದಿ ಪಡೆದಿಲ್ಲ. ಇನ್ನು 200 ಖಾತಾಗಳ ಕಡತಕ್ಕೆ ಕೆಟಿಆರ್ ಸಂಖ್ಯೆ ನೀಡಿಲ್ಲ, ಜೊತೆಗೆ ಎಂಆರ್ ಕೂಡ ಆಗಿರೋದಿಲ್ಲ ಎನ್ನಲಾಗಿದೆ.
200ಕ್ಕೂ ಹೆಚ್ಚು ಖಾತೆಗಳಿಗೆ ಎ ಖಾತೆಗಳನ್ನು, ನಕಲಿ ಎ ಖಾತೆಗಳನ್ನು ಮಾಡಿಕೊಡೋದ್ರ ಮೂಲಕ ಪಾಲಿಕೆ ದೊಡ್ಡ ಮಟ್ಟದಲ್ಲಿ ವಂಚನೆ ಮಾಡಿದ್ದಾರೆ. ಹಾಗಾಗಿ ಇವತ್ತು ನಾನು ಲೋಕಾಯುಕ್ತದಲ್ಲಿ ಈ 4 ಜನ ಅಧಿಕಾರಿಗಳ ವಿರುದ್ಧ ಭ್ರಷ್ಟಾಚಾರ, ವಂಚನೆ, ಅಧಿಕಾರ ದುರುಪಯೋಗ ಮತ್ತು ನಕಲಿ ದಾಖಲೆ ತಯಾರಿಕೆ ಪ್ರಕರಣಗಳನ್ನು ಕೊಟ್ಟಿದ್ದೆ.
ಇನ್ನು ಈ ಬಗ್ಗೆ ಕಂದಾಯ ಇಲಾಖೆ ಸ್ಪೆಷಲ್ ಕಮಿಷನರ್ ಹಾಗೂ ಪಾಲಿಕೆ ಚೀಫ್ ಕಮಿಷನರ್ ಕೂಡ ಪ್ರತಿಕ್ರಿಯೆ ನೀಡಿದ್ದು, ವರದಿ ಸಿಕ್ಕ ಬಳಿಕ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಲಾಗುವುದು ಅಂದಿದ್ದಾರೆ.
ಈಗ ಎ ಖಾತಾ ಬಿ ಖಾತಾ ಹಿಂದಿನಿಂದ ಅಕ್ರಮ ಏನು ಬರ್ತಾ ಇದೆ, ಅದಕ್ಕೆ ಕಡಿವಾಣ ಹಾಕ್ಲಿಕ್ಕೇ ನಾವು ನಮ್ಮ ಸ್ಪೆಷಲ್ ಕಮಿಷನರ್ ಮುನೀಶ್ ಅವರು ತಿಳಿಸಿದ್ದಾರೆ. ದಟ್ ಅವರ ಗಮನಕ್ಕೆ ಬಂದಿದೆ. ಅವರು ಇವತ್ತು ಏನು ರಿಪೋರ್ಟ್ ಕೊಡ್ತಾ ಇದ್ದಾರೆ, ಅದರಲ್ಲಿ ಯಾರ್ಯಾರು ಶಾಮೀಲಾಗಿದ್ದಾರೆ, ARO RO ಅವರೆಲ್ಲರ ಮೇಲೆ ಆ್ಯಕ್ಷನ್ ತಗೋತೀವಿ.
ಸ್ಕ್ಯಾನ್ ಆಗಲಿ, ನಮ್ಮ ಡಿಜಿಟಲೈಸೇಷನ್ ಆಗಲಿ, ಸಂಪೂರ್ಣ ಮಾಹಿತಿಯನ್ನ ಪಬ್ಲಿಕ್ ಡೊಮೇನಲ್ಲಿ ಇರುತ್ತೆ. ಸೊ ಇಲ್ಲಿ ಏನು ಸರಿ ಇದೆ ತಪ್ಪಿದೆ ಜನರಿಗೂ ಗೊತ್ತಾಗುತ್ತೆ. ಸೊ ಆವಾಗ ನೀವು ಹೇಳ್ಬಹುದು, ಯಾರನ್ನ ಹೇಳ್ಬಹುದು. ಸೊ ನಾವು ಯಾರನ್ನ ಬಿಡ್ತಕ್ಕಂಥದ್ದು ಸಂದರ್ಭನೂ ಇಲ್ಲ. ತಪ್ಪು ಮಾಡಿದ ಮೇಲೆ ಶಿಸ್ತಾಗಲಿ ಕಾನೂನು ಕ್ರಮ ಆಗಲಿ.
ಬಿಬಿಎಂಪಿ ಅಧಿಕಾರಿಗಳ ಲಂಚಬಾಕತನ ಇದೇನು ಮೊದಲಲ್ಲ. ಅಧಿಕಾರಿಗಳು ಕ್ರಮ ತೆಗೆದುಕೊಳ್ಳಬೇಕಿರುವುದು ಸರಿಯಾದ ಕ್ರಮ. ಆದ್ರೆ ಡೀಲಿಂಗ್ಗೆ ಒಪ್ಪಲಿಲ್ಲ ಅಂತ ಪೊಲೀಸರಿಗೆ ದೂರು ಕೊಟ್ಟು ಕಿರುಕುಳ ನೀಡೋದು ಮಾತ್ರ ದುರಂತ. ರಂಜನ್ ಶಿರ್ಲಾಲ್, News18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.